Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಿತವಾಗಿ ನಲುಗಿತು ಹೃದಯ ಭಾಗ ಐದು. ಜ್ವರದ ತಾಪ ಸಂಪೂರ್ಣ ಇಳಿದಿತ್ತು, ಆದರೆ ಸ್ವಲ್ಪ ಸುಸ್ತು ಮಾತ್ರ ಹಾಗೆ ಉಳಿದಿತ್ತು. ಸ್ನಾನ ಮುಗಿಸಿಕೊಂಡು ಕೆಳಗಿಳಿದು ಬಂದು ಟಿವಿ ನೋಡುತ್ತಾ ಕುಳಿತಿದ್ದಳು. ನೆಪ ಮಾತ್ರಕ್ಕೆ ರಿಮೋಟ್ ಹಿಡಿದಿದ್ದಳು. ಅವಳ ಗಮನ ಪೂರ್ತಿ ವಿಜಯಲ್ಲೇ ಕಾಣಿಸುತ್ತಿಲ್ಲ ಎನ್ನುವುದರ ಮೇಲಿತ್ತು. ಮಗಳ ತಳಮಳ ಅರಿತವರು ಬಿಸಿ ಬಿಸಿ ಚಹಾ ಕಪ್ ಕೈಗಿಡುತ್ತಾ, ವಿಜಯ್ ಹೊರಗೆ ತೋಟದಲ್ಲಿ ಇದ್ದಾನೆ ಎಂದರು ನಕ್ಕು. ನಾನೇನೂ ಅವನನ್ನು ಹುಡುಕುತ್ತಾ ಇಲ್ಲ, ಚಹಾ ಗುಟುಕೇರಿಸುತ್ತಾ ಹೇಳಿದ್ದಳು. ಹ್ಞೂ, ಗೊತ್ತಾಗುತ್ತೆ. ಟಿವಿಯಲ್ಲಿ ಎಲ್ಲಿದೆ ನಿನ್ನ ಕತ್ತು? ಹತ್ತು ಬಾರಿ ಹೊರಗೆ ಇಣುಕಿದ್ದೆ. ಒಮ್ಮೆ ಮನಸ್ಸು ಬಿಚ್ಚಿ ಮಾತಾಡು ಪುಟ್ಟ, ಎಲ್ಲ ಸರಿ ಹೋಗುತ್ತೆ. ಮಾತೃವಾತ್ಸಲ್ಯ ಬಯಸುವುದು ಮಗಳ ಸಂತೋಷವನ್ನು ಮಾತ್ರ. ಅಮ್ಮನ ಮಾತಿಗೆ ಕತ್ತಾಡಿಸಿದ್ದಳು. ಮತ್ತೆ ಅವಸರದಿ ಅಡುಗೆ ಕೋಣೆಗೆ ಹೋಗುವವರನ್ನು ತಡೆದು, ಏನಮ್ಮ ಬೆಳಗ್ಗೆಯಿಂದ ಅಡುಗೆ ಮನೆಯಲ್ಲಿ ಕೆಲಸ ಜೋರಿದೆ ಹುಬ್ಬೇರಿಸಿದ್ದಳು. ಅಳಿಯ ಬಂದಿದ್ದಾರಲ್ಲ, ಅದಕ್ಕೆ ಇವತ್ತು ಹಬ್ಬದ ಅಡುಗೆ. ಅಳಿಯನ? ಅರೆಕ್ಷಣ ಹಿಡಿಯಿತು ಅವಳಿಗೆ ವಿಜಯ್ ಕುರಿತು ಹೇಳುತ್ತಿದ್ದಾರೆ ಎಂದು ಅರ್ಥವಾಗಲು. ತಾಯಿ ಮಾತಿಗೆ ಜಾಸ್ತಿ ಆಸೆ ಇಟ್ಕೋಬೇಡಮ್ಮ, ಇದೆಲ್ಲ ಎರಡು ದಿನವಷ್ಟೇ, ನೋವಿತ್ತು ಅವಳ ಸ್ವರದಲ್ಲಿ. ಯಾಕೋ ಪುಟ್ಟ ಹಾಗೆ ಹೇಳೋದು? ಅವಳ ಸಂಭಾಷಣೆ ಮುಗಿಯುವ ಮುನ್ನವೇ ಆಫೀಸ್ನಿಂದ ಒಳಬಂದ ಅಂಕುಶ್, ಏನಕ್ಕ ಏನ್ ಹೇಳ್ತಾ ಇದ್ದಾರೆ ನಮ್ಮ ಭಾವ? ಊಟ ತಿಂಡಿ ಬಿಟ್ಟು ಬೆಡ್ ಮೇಲೆ ಇದ್ದವಳು ಹಾಲ್ವರೆಗೆ ನಡೆದುಕೊಂಡು ಬಂದಿದ್ದೀಯಾ ಅಂದರೆ ಸ್ಟ್ರಾಂಗ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಕೀಚಾಯಿಸುವ ರಾಗ ಅವನದ್ದು. ಅವರು ನಿಮ್ಮ ಭಾವ ಅಲ್ಲ, ನಮ್ಮಪ್ಪ ಅವರ ಮಾವನೂ ಅಲ್ಲ, ತಲೆ ಹರಟೆ ಮಾಡಬೇಡ. ಏನೇ ಅಕ್ಕ ರೈಮಿಂಗ್ನಲ್ಲಿ ರೇಗ್ತಾ ಇದ್ದೀಯಾ? ಎಲ್ಲ ಭಾವ ಇರುವ ಧೈರ್ಯ, ಸರ್ವಂ ವಿಜಯಮಯಂ. ನನ್ನ ಭಾವನೆಗಳೆಂದರೆ ನಿಮಗೆ ತಮಾಷೆ ಅಲ್ವಾ? ಕಣ್ತುಂಬಿಕೊಂಡು ಮೆಟ್ಟಲೇರಿದ್ದಳು. ಯಾಕೋ ಅವಳ ಕಾಲೆಳೆಯುವುದು? ಮೊದಲೇ ಆರೋಗ್ಯ ಸರಿಯಿಲ್ಲ, ಮಗನನ್ನು ಗದರಿದ್ದರು. ಸರಿನಮ್ಮ, ನಿನ್ನ ಮುದ್ದಿನ ಮಗಳನ್ನು ಏನೂ ಹೇಳೋದಿಲ್ಲ. ಈಗ ಚೂರು ಕಾಫಿ ಕೊಡು, ಆಮೇಲೆ ಹೋಗಿ ಸಮಾಧಾನ ಮಾಡುತ್ತೀನಿ. ಕೋಟ್ ಬಿಚ್ಚಿ ಸೋಫಾಕ್ಕೆ ತಲೆಯಾನಿಸಿದ್ದ. ಗಾರ್ಡನ್ ಸುತ್ತಾಡಿಕೊಂಡು ವಿಜಯ್ ಒಳಬಂದಾಗ ಅಂಕುಶ್ ಹಾಯ್ ಬಾವಾ ಎಂದ. ಪ್ರತಿಯಾಗಿ ಹಾಯ್ ಎಂದವ, ಏನ್ ಅಂಕುಶ್ ಆಫೀಸ್ನಲ್ಲಿ ತುಂಬ ಕೆಲಸನಾ ಮಾತಿಗಿಳಿದಿದ್ದ. ಅಷ್ಟೇನೂ ಇಲ್ಲ ಬಾವ, ಅಪ್ಪ ಇದ್ದಾರಲ್ಲ ಸಹಾಯಕ್ಕೆ. ನಿಜ ಹೇಳಬೇಕೆಂದರೆ ಇದೆಲ್ಲ ಆರಾಧ್ಯಾಳ ಜವಾಬ್ದಾರಿ. ಆದರೆ ಅವಳು ಸದಾ ನಿಮ್ಮ ಧ್ಯಾನದಲ್ಲಿ ಮುಳುಗಿದ್ದಾಳೆ. ಕಣ್ಣು ಹೊಡೆದಾಗ ವಿಜಯ್ ಮೆಲುನಕ್ಕನಷ್ಟೆ.
ಆಗಲೇ ಅವಳ ಕಾಲೆಳೆಯುತ್ತಿದ್ದೆ, ಈಗ ಪಾಪ ಆ ಹುಡುಗನನ್ನು ಹಿಡಿದುಕೊಂಡಿದ್ದೀಯಾ? ಅಂಕುಶ್, ನಿನಗೆ ಸ್ವಲ್ಪನೂ ದೊಡ್ಡವರ ಬಳಿ ಮಾತನಾಡುವ ವಿನಯ ಇಲ್ಲ ನೋಡು. ಮತ್ತೊಮ್ಮೆ ಮಗನನ್ನು ಗದರಿಕೊಂಡರು. ಪರವಾಗಿಲ್ಲ ಬಿಡಿ ಆಂಟಿ, ವಿಜಯ್ ಅಂಕುಶ್ ಪರವಹಿಸಿದ್ದ. ಏನೋ ಮಾಡಿಕೊಳ್ಳಿ, ನಿಮ್ಮ ಮಧ್ಯೆ ನಾನು ಯಾಕೆ? ತಗೋ. ಮಗನಿಗೆ ಕಾಫಿ ಕಪ್ ಕೊಟ್ಟು, ವಿಜಯ್ ಇದು ಆರಾಧ್ಯಾಳಿಗೆ ಕೊಟ್ಬಿಡಪ್ಪ. ಆರೆಂಜ್ ಜ್ಯೂಸ್ ಕೈಗಿಟ್ಟು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದರು. ಜ್ಯೂಸ್ ಹಿಡಿದು ಹೋಗುವಾಗ ಅಂಕುಶ್, ಭಾವ ಅಕ್ಕ ತುಂಬ ಒಳ್ಳೆಯವಳು ಎಂದ. ಎಷ್ಟೇ ಕಾಡಿಸಿದರೂ ಅಕ್ಕನ ಮೇಲೆ ಮಮತೆ ಇತ್ತಲ್ಲ. ಅವನ ಮಾತಿಗೆ ವಿಜಯ್, ಗೊತ್ತು ಭಾಮೈದ ಎಂದ. ಈಗ ತಿಳಿಯಾದ ನಗೆ ಹಾದು ಹೋಯಿತು ಇಬ್ಬರ ಮೊಗದಲ್ಲಿ. ಅಕ್ಕ ತಮ್ಮನ ಮಧುರ ಬಾಂಧವ್ಯಕ್ಕೆ ಸಾಕ್ಷಿ ಎನ್ನುವಂತೆ ಅಂಕುಶ್ ಕಣ್ಣಂಚು ತೇವವಾಗಿತ್ತು. ಆರಾಧ್ಯಾಳಿಗೆ ರಾತ್ರಿಯ ಊಟ ಸಹ ಸ್ವತಃ ವಿಜಯ್ ಮಾಡಿಸಿದ್ದ. ತಾನು ಊಟ ಮುಗಿಸಿ ಬಂದು ಬಾಗಿಲು ಮುಚ್ಚಿ ಚಿಲಕ ಹಾಕಿದಾಗ, ನೀನು ನನ್ನ ಜೊತೆ ಮಲಗ್ತೀಯಾ? ಅವಳ ಪ್ರಶ್ನೆ ಕೇಳಿದವನ ಬಾಯಿಯಿಂದ ವಾಟ್ ಉದ್ದಾರವೊಂದು ಹೊರಬಂತು. ಛೀ, I mean ಮಲ್ಗೋದ ಅಂದ್ರೆ ಇಲ್ಲೇ ಒಂದೇ ಕೋಣೆಯಲ್ಲಿ ಒಂದೇ ಬೆಡ್ನಲ್ಲಿ ಕಣ್ಣಗಲಿಸಿ ಕೇಳಿದ್ದಳು. ಆಶ್ಚರ್ಯ ಆತಂಕದಿ ಅರಳಿದ ಅವಳ ಅಕ್ಷಿಗಳು ಕಂಡು ಕಾಡಿಸುವ ಆಸೆಯಾಯಿತು ಅವನಿಗೆ. ಹೋ ಹಲೋ, ಜಸ್ಟ್ ಮಲಗಿ ನಿದ್ದೆ ಮಾಡೋಕೆ ಬಂದಿದ್ದು. ನೀನು ಛೀ ಅನ್ನೋ ರೇಂಜ್ ನೋಡಿದರೆ ನಾನು ರೇಪ್ ಮಾಡೋಕೆ ಬಂದೆ ಅನ್ನೋ ಥರ ಇದೆ. ಏನು ರೇಪಾ? ಈಗ ಅವಳ ಕಂಗಳು ಗೋಳಿಗಾತ್ರಕ್ಕೆ ಹಿಗ್ಗಿದ್ದವು. ನಿನ್ನಂತಹ ರೋಗಿಯನ್ನು ನೋಡಿದರೆ ಒಂದು ಕಿಸ್ ಕೂಡ ಕೊಡೋಕೆ ಮನ್ಸು ಬರಲ್ಲ. ಇನ್ನೂ ಆ ಬೈಕ್ಗಳೆಲ್ಲ ಇಟ್ಕೋಬೇಡ, ನಗುವನ್ನು ತಡೆದಿಟ್ಟು ಹೇಳಿದ್ದ. ಜ್ವರದ ತಾಪಕ್ಕೆ ಸ್ವಲ್ಪ ಬಳಲಿ ಮೊಗ ಬಾಡಿತು. ಅದು ಬಿಟ್ಟರೆ ಅವಳು ಸ್ನಿಗ್ಧ ಸೌಂದರ್ಯ. ಮೆತ್ತಗೆ ಮಾತನಾಡು ವಿಜಯ್, ನಾವೀಗೆ ಒಂದೇ ಕೋಣೆಯಲ್ಲಿ ಅಪ್ಪ ಅಮ್ಮ ಏನಂದ್ಕೊಳ್ಳಲ್ಲ, ಅವಳ ಚಿಂತೆಯೇ ಬೇರೆ. ಮುಂಜಾನೆಯಿಂದ ಒಂದೇ ರೂಮ್ನಲ್ಲಿ ಇದ್ದೀವಿ, ಹಾಗೇನು ಅನ್ಕೊಳ್ಳಲ್ವಾ? ಅಷ್ಟಕ್ಕೂ ಅವರು ನಿನ್ನ ಹಾಗೆ ಕೆಟ್ಟದಾಗಿ ಆಲೋಚಿಸಲ್ಲ. ನೋಯಿಸುವ ಉದ್ದೇಶದಿಂದ ಬಂದ ಮಾತಲ್ಲ ಅದು. ಹೌದೌದು, ನಾನು ಕೆಟ್ಟದಾಗಿ ಯೋಚಿಸ್ತೀನಿ, ನಾನೇ ಕೆಟ್ಟವಳು. ಮೂಗೇರಿಸುತ್ತಾ ಅಳಲು ಶುರುವಿಟ್ಟಳು. ನೀನು ಯಾವುದಾದರೂ ಮೆಗಾ ಸೀರಿಯಲ್ಸ್ ಹೀರೋಯಿನ್ ಪಾತ್ರ ಟ್ರೈ ಮಾಡ್ತಾ ಇದ್ದೀಯಾ? ಇತ್ತೀಚೆಗೆ ಏನು ಹೇಳಿದರೂ ಕಣ್ಣಿನಲ್ಲಿ ಗಂಗಾ ತುಂಗೆ ಹರಿಸುವುದು ಕಲ್ತಿದ್ದೀಯಾ? ಅವನಿಗೆ ಇನ್ನೂ ಅವಳನ್ನು ಕಾಡಿಸುವ ಆಸೆ ತೀರಿದಂತೆ ಇಲ್ಲ. ನನ್ನ ಅತ್ತರು ನಿನಗೆ ನಾಟಕನೇ. ಬೆಡ್ಡತ್ತಿ ಅವನಿಗೆ ಬೆನ್ನು ತೋರಿಸಿ ಮಲಗಿದ್ದಳು. ಹಿಂದೆಯಿಂದ ಹೋಗಿ ಅಪ್ಪಿಕೊಂಡು ಮಲಗಿದ್ದ.
ಬಿಕ್ಕುತ್ತಲೇ ಕುಸಿರಾಡಿದ್ದಳು. ಅಪ್ಪಗೆ ಸಡಿಲಗೊಳಿಸದೇ ಇದ್ದಾಗ ಸುಮ್ಮನಾದಳು. ಮಂದವಾಗಿ ಉರಿಯುತ್ತಿದ್ದ ಬೆಡ್ ಲ್ಯಾಂಪನ್ನೇ ದಿಟ್ಟಿಸುತ್ತಿರುವುದನ್ನು ಗಮನಿಸಿ ಅದನ್ನು ಆಫ್ ಮಾಡಿದ್ದ. ತಕ್ಷಣ, ಪ್ಲೀಸ್ ವಿಜಯ್, ಆನ್ ಮಾಡು, ಅದು ನೋಡುತ್ತಿದ್ದರೇನೆ ಕಣ್ಣು ಉರಿಯುತ್ತೆ. ಆಗ ನೀರು ಬಂದು ಕಣ್ಣು ಮುಚ್ಚಿದರೆ ನನಗೆ ನಿದ್ದೆ ಬರುವುದು, ಇಲ್ಲ ಅಂದರೆ ಏನೇನೋ ಹುಚ್ಚುಚ್ಚು ಆಲೋಚನೆಗಳು. ನನಗೆ ಅಭ್ಯಾಸವಾಗಿದೆ, ಪ್ಲೀಸ್ ಆನ್ ಮಾಡು. ಅವಳ ಗೋಗರತಕ್ಕೆ ಪಿಚ್ಚೆನಿಸಿತು. ಅದೆಷ್ಟು ಒಂಟಿತನ, ನೋವು ಅನುಭವಿಸಿದ್ದಾಳೆ. ನೆನೆದವನ ಹೃದಯ ಚುಳುಕೆದ್ದಿತು. ಏನೂ ಆಗಲ್ಲ, ಮಲ್ಕಮ್ಮ. ಅವನ ಎದೆ ಮೇಲೆ ಎಳೆದು ಮಲಗಿಸಿಕೊಂಡು ಇನ್ನಷ್ಟು ಬಿಗಿಯಾಗಿ ಅಪ್ಪಿಕೊಂಡ. ಆ ಅಪ್ಪುಗೆಯಲ್ಲಿ ಮೋಹದ ಬದಲಾಗಿ ಭದ್ರತೆ ಇತ್ತು, ಬೆಚ್ಚನೆಯ ಸಾಂತ್ವನವಿತ್ತು. ಅದೆಷ್ಟು ಹೊತ್ತು ಅವನ ಶರ್ಟ್ ಗುಂಡಿಯೊಂದಿಗೆ ಆಟಕ್ಕೆ ಇಳಿದಿದ್ದಳು ಹುಡುಗಿ. ಅವಳು ನಿದ್ರಾದೇವಿ ವಶವಾಗಿದ್ದು ಖಚಿತಪಡಿಸಿಕೊಂಡವ ತಲೆ ಕೂದಲಿಗೆ ಮೆತ್ತಗೆ ತುಟಿಯೂರಿ ಕೆಳಗೆ ನೆಲದಲ್ಲಿ ಹಾಸಿಗೆ ಹಾಸಿ ಮಲಗಿದ್ದ. ಹಬ್ಬರಿಸಿದ್ದ ಅಲೆಗಳಿಂದ ಮುಕ್ತಗೊಂಡ ಪ್ರಶಾಂತವಾದ ಕಡಲಿನಂತೆ ಅವನ ಮನವೀಗ. ಆರಾಧ್ಯಾಳ ಮನೆಗೆ ಬಂದು ವಿಜಯ್ ವಾರ ಕಳೆದಿತ್ತು. ದಿನಾಲೂ ರಜೆ ಮಾಡಿದರೆ ವಿದ್ಯಾರ್ಥಿಗಳಿಗೆ ಪಠ್ಯದಲ್ಲಿ ತೊಂದರೆಯಾಗುತ್ತದೆ ಅಂತ ಅಲ್ಲಿಂದಾನೇ ಕಾಲೇಜಿಗೆ ಹೋಗಿ ಬರುತ್ತಿದ್ದ. ತಾಯಿಯೊಂದಿಗೆ ಕರೆ ಮೂಲಕ ಸಂಪರ್ಕದಲ್ಲಿ ಇದ್ದ. ಆರಾಧ್ಯಾಳ ಆರೋಗ್ಯ ಸಂಪೂರ್ಣ ಸುಧಾರಿಸಿತ್ತು. ವಿಜಯ್ ಹಾಕಿಕೊಟ್ಟ ಶೆಡ್ಯೂಲ್ ಪಾಲಿಸುತ್ತಿದ್ದಳು. ಮುಂಜಾನೆ ಯೋಗ, ವ್ಯಾಯಾಮ, ಒಂದಷ್ಟು ಪುಸ್ತಕ ಓದುವುದು, ಕೊಂಚ ಹೊತ್ತು ಫ್ಯಾಕ್ಟರಿಯ ಕಡೆಗೆ ಹೋಗಿ ಬರುವುದು, ಪಾವನಿರವರೊಂದಿಗೆ ಸಮಯ ಕಳೆಯುವುದು, ಸಂಜೆ ಗಾರ್ಡನ್ ಕೆಲಸ, ಒಂದಷ್ಟು ಸುತ್ತಾಟ. ಹಾವುಗಳು ಪರಸ್ಪರ ವಿನಿಮಯವಾಗುತ್ತಿದ್ದರೂ ಹಳೆಯದನ್ನು ಕೆದಕಲಿಲ್ಲ. ಹೊಸದಾಗಿ ಏನು ಹೇಳಬೇಕೆಂದು ಇಬ್ಬರಿಗೂ ತೋಚಲಿಲ್ಲ. ವಿಜಯ್ಗೆ ತನ್ನ ಮೇಲೆ ಒಲವು ಇದೆಯಾ ಅಥವಾ ಅಮ್ಮನ ಮಾತಿಗೆ ಕಟ್ಟುಬಿದ್ದು ಕಾಳಜಿ ವಹಿಸುತ್ತಿದ್ದಾನಾ? ಅರೆಯದ ತೊಳಲಾಟ ಆರಾಧ್ಯಾಳಿಗೆ. ಅವನ ಕಂಗಳಲ್ಲಿ ತನಗಾಗಿ ಮೀಸಲಿರಿಸಿದ್ದ ಒಲವಿನ ಹೊರತೆ ಕಂಡರು ಬಾಯಿ ಬಿಟ್ಟು ಹೇಳಲಿ ಎನ್ನುವ ಬಯಕೆ ಅವಳದ್ದು. ಅಂದು ವಿಜಯ್ ಹೊರಡುವವನು ಇದ್ದ. ರಂಗನಾಥ್ರವರ ಬಳಿ ಮುಖ್ಯ ವಿಷಯವೊಂದು ಹೇಳಲು ಇಡೀ ಮನೆ ಹುಡುಕಿ ಬಂದರೂ ಅವರ ಸುಳಿವಿರಲಿಲ್ಲ. ಕೊನೆಗೆ ಪಾವನಿರವರ ಹತ್ತಿರ, ಆಂಟಿ, ಅಂಕಲ್ ಎಲ್ಲಿ? ನಾನವರಿಗೆ ಮತ್ತೆ ನಿಮಗೆಲ್ಲ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಅಲ್ಲೇ ಇದ್ದ ಆರಾಧ್ಯಾಳ ಕಿವಿ ಚುರುಕಾಯಿತು. ಏನಿರಬಹುದೆಂದು. ಗಡಿಬಿಡಿಯಲ್ಲಿ ಮಾತು ಆಲಿಸುತ್ತಿದ್ದ ಪಾವನಿರವರು, ಅಯ್ಯೋ ವಿಜಯ್, ಅಂಕಲ್ ಮತ್ತೆ ಅಂಕುಶ್ ಫ್ಯಾಕ್ಟರಿ ವಿಷಯವಾಗಿ ಪುಣೆ ಹೋಗಿದ್ದಾರೆ. ನಮ್ಮ ಸಂಬಂಧಿಕರೊಬ್ಬ ಕಾಲವಾಗಿದೆ. ನಾನಲ್ಲಿ ಹೋಗ್ತಾ ಇದ್ದೀನಿ. ನಾಳೆ ಸಾಯಂಕಾಲಕ್ಕೆ ಬರುತ್ತೀನಿ, ಆಮೇಲೆ ಮಾತನಾಡುವ.
ಹಾಗೆ ಇನ್ನೊಂದು ವಿಚಾರ, ನೀನು ಆರಾಧ್ಯಾಳೊಂದಿಗೆ ಇವತ್ತು ಇಲ್ಲೇ ಉಳಿಯಬೇಕಾಗುತ್ತದೆ. ಅವರ ಮಾತಿಗೆ ಕ್ಷಣಕಾಲ ಯೋಚನೆಗೆ ಒಳಗಾದ. ಪ್ಲೀಸ್ ಬಾ, ಇವತ್ತೊಂದಿನ, ನಾಳೆ ಬಂದು ಬಿಡುತ್ತೀನಿ ಎಂದಾಗ ಸರಿ ಆಂಟಿ ಹಣೆ ನೀವುತ್ತಾ ಒಪ್ಪಿಗೆ ಇಟ್ಟ. ಮಗಳ ಕಡೆ ತಿರುಗಿ ಹುಷಾರು ಪುಟ್ಟ, ಹುಷಾರಪ್ಪ ವಿಜಯ್ ಎನ್ನುತ್ತಲೇ ಬ್ಯಾಗ್ ಹಿಡಿದು ಬಾಗಿಲು ದಾಟಿದ್ದರು. ನಾನು ಬಸ್ ಸ್ಟಾಪ್ವರೆಗೆ ಡ್ರಾಪ್ ಮಾಡಲ್ಲ ಕೇಳಿದಾಗ, ಬೇಡಪ್ಪ, ಡ್ರೈವರ್ ಇದ್ದಾರೆ, ನಾನು ಕಾರಿನಲ್ಲಿ ಹೋಗ್ತೀನಿ, ಬರುತ್ತೀನಿ ಎಂದು ಹೊರಟರು. ಅವರತ್ತ ಹೋದೊಡನೆ ವಿಜಯ್ ಬಾಲ್ಕನಿಯಲ್ಲಿ ನಿಂತು ಮುಳುಗುತ್ತಿರುವ ಸೂರ್ಯನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ ಇದ್ದ. ಅವನ ಪಕ್ಕವೇ ಬಂದು ನಿಂತಳು ಆರಾಧ್ಯ. ಹೋರೆ ಕಣ್ಣಿನಿಂದ ಗಮನಿಸಿದವ ಮತ್ತೆ ಪ್ರಕೃತಿಯ ವೀಕ್ಷಿಸುವುದರಲ್ಲಿ ತಲ್ಲೀನ. ವಿಜಯ್ ಕರೆದವಳ ಧ್ವನಿ ಜೇನಿನಲ್ಲಿ ಅದ್ದಿ ತೆಗೆದಂತೆ ಇತ್ತು. ಹಾ ಎಂದವನ ದೃಷ್ಟಿ ಇನ್ನು ನೀಲಿ ಆಗಸದೆಡೆಗೆ ಇತ್ತು. ನೀನ್ ಹೋಗು ಎಂದಳು. ಪ್ರೇಮ ನಿವೇದನೆ ಮಾಡಲು ಬಂದಿರಬಹುದು ಎಂದುಕೊಂಡವನ ಯೋಚನೆ ತಲೆ ಕೆಳಗಾಗಿತ್ತು. ಎಲ್ಲಿಗೆ ಪ್ರಶ್ನಿಸಿದ್ದ. ಮನೆಗೆ. ಹೋ ಅದಾ, ನಾನು ಆಂಟಿ ಬಂದ ಮೇಲೆ ನಾಳೆ ಹೋಗ್ತೀನಿ ಎಂದ. ಪರವಾಗಿಲ್ಲ ವಿಜಯ್, ಈಗಲೇ ಹೋಗು, ನಾನು ಹೇಗೋ ಮ್ಯಾನೇಜ್ ಮಾಡ್ಕೋತೀನಿ. ಅಮ್ಮನ ಹತ್ತಿರ ನಾನು ಹೇಳುತ್ತೀನಿ. ಊಟ ತಿಂಡಿ ಬಿಟ್ಟು ಜ್ವರ ಬರೆಸಿಕೊಳ್ಳಲ್ಲ. ಹಾಗೆ ಇನ್ಮೇಲೆ ಕಾಲೇಜ್ ಹತ್ತಿರ ಮನೆ ಹತ್ತಿರ ಬಂದು ತೊಂದರೆ ಕೊಡಲ್ಲ. ಜೀವನದಲ್ಲಿ ಸಾಧ್ಯವಾದಷ್ಟು ನಿನ್ನ ಎದುರಿಗೆ ಬರದೇ ಇರುತ್ತೀನಿ. ಈಗ ವಿಜಯ್ಗೆ ತಲೆ ಚಚ್ಚಿಕೊಳ್ಳುವಂತೆ ಆಯಿತು. ಈ ಲೂಸ್ ಆರಾಧ್ಯಾಳಿಗೆ ಇನ್ನೂ ಅರ್ಥವಾಗಲಿಲ್ಲ. ನಾನಿಲ್ಲಿ ಬಂದು ಇಷ್ಟು ದಿನ ಇರುವುದಕ್ಕೆ ಕಾರಣ ಅವಳ ಮೇಲಿನ ಪ್ರೀತಿ ಅಂತ. ಸಿಂಪತಿಗೂ ಪ್ರೇಮಕ್ಕೂ ವ್ಯತ್ಯಾಸ ಗೊತ್ತಿಲ್ಲ. ದಡ್ಡಿ ತಂದು ನನಗೆ ಉಪದೇಶ ಮಾಡ್ತಾಳೆ. ಹೊರಟು ಹೋಗಬೇಕಂತೆ. ಮನದಲ್ಲೇ ಸಹಸ್ರನಾಮ ಮಾಡುತ್ತಿದ್ದ. ಅದು ಆಗಲ್ಲ ಆರಾಧ್ಯ. ಅವನು ಏನೋ ಹೇಳುವ ಮುನ್ನವೇ, ಇಲ್ಲ, ಈ ಸಲ ಅಪ್ಪ ಅಮ್ಮ ಅಂಕುಶ್ ಆಗಲಿ, ಯಾರೂ ಬಂದು ನಿನಗೆ ತೊಂದರೆ ಕೊಡಲ್ಲ. ನೀನು ತುಂಬಾ ಒಳ್ಳೆಯವನು, ನಿನಗೆ ತುಂಬಾ ಒಳ್ಳೆಯ ಹುಡುಗಿ ಸಿಗ್ತಾಳೆ. ಮೂವಾನಾಗು, ಮದುವೆ ಮಾಡಿಕೋ, ಸರೋಜಿನಿ ಆಂಟಿಯನ್ನು ಚೆನ್ನಾಗಿ ನೋಡಿಕೋ. ಉಮ್ಮಳಿಸಿ ಬರುತ್ತಿರುವ ದುಃಖ ತಡೆ ಹಿಡಿದಿದ್ದಕ್ಕೆ ಮುಖ ಪೂರ್ತಿ ರಕ್ತವರ್ಣಕ್ಕೆ ತಿರುಗಿತ್ತು. ಅವಳನ್ನೇ ನೋಡುತ್ತಿದ್ದವ ಇಷ್ಟು ಕಷ್ಟಪಟ್ಟು ಇವಳಿಗೆ ಬ್ರೇಕಪ್ ಸ್ಪೀಚ್ ಕೊಡು ಅಂತ ಯಾವನು ಹೇಳ್ತಾ ಇದ್ದಾನೆ? ಅವಳು ಎಷ್ಟೇ ತಡೆದರೂ ಬಿಕ್ಕುವಿಕೆ ಹೊರಬಂದೇ ಬಿಟ್ಟಿತು. ಎದೆಯಲ್ಲಿ ಉಂಟಾಗುತ್ತಿದ್ದ ವೇದನೆಗೆ ಗಂಟಲುಬ್ಬಿ ಬಂದಿತು. ಆದರೂ ಸವರಿಸಿಕೊಂಡು, ನನಗೀಗ ಅರ್ಥವಾಗಿದೆ ವಿಜಯ್, ಬಲವಂತವಾಗಿ ಭಾವನೆಗಳು ಹುಟ್ಟಿಕೊಳ್ಳುವುದಿಲ್ಲ. ನಾನು ಮಾಡಿದ್ದ ತಪ್ಪಿಗೆ ನೀನ್ಯಾಕೆ ಈ ಒಂಟಿತನದ ಶಿಕ್ಷೆ ಅನುಭವಿಸುತ್ತೀಯ? ಬೇಗ ನನ್ನಂತಲ್ಲದೆ ಒಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆಯಾಗೋ. ನೀನು ಚೆನ್ನಾಗಿರುವುದನ್ನೇ ಎಲ್ಲರೂ ಬಯಸುವುದು. ನುಡಿದವಳ ಸ್ವರ ಬಾವಿಯಾಳದಿಂದ ಬಂದಿತ್ತು.
ನೀನೇನನ್ನು ಬಯಸುತ್ತೀಯಾ? ಅವಳ ಗಲ್ಲ ಎತ್ತಿ ಕಣ್ಣಿನಲ್ಲಿ ಕಣ್ಣಿಟ್ಟು ಕೇಳಿದ. ನೀನು ಚೆನ್ನಾಗಿರುವುದನ್ನು. ಅಂದರೆ ಬೇರೆ ಹುಡುಗಿಯನ್ನು ಮದುವೆಯಾಗುವುದಾ? ಕಣ್ತುಂಬಿಕೊಂಡಿದ್ದರಿಂದ ಎದುರು ನಿಂತವನ ಪ್ರತಿಬಿಂಬ ಅಸ್ಪಷ್ಟವಾಗಿ ಕಂಡಿತು. ಹಾ ಎಂದಷ್ಟೇ ಕಷ್ಟಪಟ್ಟು ಉಸಿರಿದ್ದಳು. ಅವಳನ್ನು ಬಿಟ್ಟು ಸೀದಾ ಕೆಳಗೆ ನಡೆದ. ಕೆಲಸದವರು ಕೆಲಸ ಮುಗಿಸಿ ಅಡಿಗೆ ಮಾಡಿಟ್ಟು ವಿಜಯ್ ಕಿಚನ್ ಕಡೆ ಬಂದದ್ದು ನೋಡಿ ತಾವು ಹೊರಡುವುದಾಗಿ ತಿಳಿಸಿ ನಡೆದರು. Mungaru Male cinema golden star Ganesh lady version ಇವಳು. ಪ್ರೀತಿ ಮಧುರ ತ್ಯಾಗ ಅಮರ. ಸಿಟ್ಟಿನಲ್ಲೇ ಬಂದವ ಚಹಾ ಮಾಡಲು ಮುಂದಾದ. ತನ್ನವಳ ಹುಚ್ಚು ಮಾತುಗಳು ತಲೆ ಸಿಡಿಯುವಂತೆ ಮಾಡಿತ್ತಲ್ವಾ ಅಂತ ಭಾಷಣ ಹೇಳೋಕೆ ಶುರು ಮಾಡಿದ್ದಾಳೆ. ಇವಳಿಗೆ ಬೇಕು ಅಂದರೆ ಇರಬೇಕು, ಬೇಡ ಅಂದರೆ ಹೋಗಬೇಕು. ನನ್ನನ್ನು ಏನು ಅಂದುಕೊಂಡಿದ್ದಾಳೆ? ಊಟ ಬಿಡೋದು, ಅಳೋದು, ಸೂಸೈಡ್, ಡಿಪ್ರೆಷನ್ ಇಂಥವೆಲ್ಲ ಕೈಲಾಗುತ್ತೆ. ಆದರೆ ಅಷ್ಟೊಂದು ಪ್ರೀತಿ ಇದ್ದರೂ I love you ಅಂತ ಹೊದರೋಕೆ ಆಗಲ್ಲ. ಎಲ್ಲ ಕಡೆಯಿಂದ ಒಂದೊಂದಾಗಿ ಸರಿ ಮಾಡುತ್ತಾ ಬಂದರೆ ಈಗ ಕೊನೆಯಲ್ಲಿ ಬೇರೆ ಹುಡುಗಿನ ಮದುವೆ ಮಾಡ್ಕೋಬೇಕಂತೆ. ಅಳು ಮುಂಜಿ ತಂದು ಎತ್ತಾಕ್ಕೊಂಡು ಹೋಗಿ ಮದುವೆ ಆದರೇನ ಇವಳಿಗೆ ಬುದ್ಧಿ ಬರೋದು. ಗೊಣಗುತ್ತಲೇ ಚಹಾ ಸೋಸಿ ಎರಡು ಕಪ್ಗಳಿಗೆ ಸುರಿದಿದ್ದ. ಅದೆಷ್ಟೋ ಹೊತ್ತು ಅಳುತ್ತಾ ಕೂತಿದ್ದಳು. ಬಹುಶಃ ಅವನು ಹೋಗಿರಬೇಕು ಅಂದುಕೊಂಡು ಸುಸ್ತಾದ ದೇಹವತ್ತು ನಿಧಾನಕ್ಕೆ ಹೆಜ್ಜೆ ಇಟ್ಟು ಬಂದವಳಿಗೆ ಕಂಡಿದ್ದು ಚಹಾ ಕಪ್ನೊಂದಿಗೆ ನಿಂತವ. ಅವಳ ಮಾತಿಗೆ ಮುನ್ನ ಒಂದು ಕಪ್ ಅವಳ ಕೈಗಿಟ್ಟು, ನನಗೆ ನಾಳೆ ಕ್ಲಾಸಿಗೆ ಪ್ರಿಪೇರ್ ಮಾಡಿಕೊಳ್ಳಬೇಕು. ಒಂದೆರಡು ಬುಕ್ ಹಿಡಿದು ಪೇಪರ್ನಲ್ಲಿ ಅದೇನೋ ಪಾಯಿಂಟ್ಸ್ ಬರೆದುಕೊಳ್ಳುತ್ತಿದ್ದ. ಅರ್ಧ ಗಂಟೆಯಲ್ಲಿ ಪ್ರಿಪರೇಷನ್ ಮುಗಿದಿದ್ದರೂ ಬೇಕೆಂದೇ ಪುಟಗಳನ್ನು ತಿರುವಿ ಹಾಕುತ್ತಾ ಸಮಯ ದೂಡುತ್ತಾ ಇದ್ದ. ಪ್ರೇಮದ ಲೆಕ್ಕ ತಪ್ಪಿರುವಾಗ ಅರ್ಥಶಾಸ್ತ್ರ ಹೇಗೆ ತಲೆಗೆ ಹೋಗುವುದು? ಊಟ ಸಮಯವಾದರೂ ಕದಲದೇ ಇದ್ದಾಗ ತಾನೇ ಮುಂದಾಗಿ ಎಚ್ಚರಿಸಿದ್ದಳು. ಮುಖ ಬಿಗಿದುಕೊಂಡೇ ಊಟಕ್ಕೆ ಕುಳಿತ. ಊಟ ಬಡಿಸಿ ಪಕ್ಕಕ್ಕೆ ನಿಂತಿದ್ದವಳಿಗೆ ತನ್ನ ಜೊತೆಗೆ ಕೂತು ಊಟ ಮಾಡಲು ಹೇಳಿದ್ದ. ಅವನ ಆದೇಶಕ್ಕೆ ಅವಳೂ ಸಹ ಊಟಕ್ಕೆ ಕುಳಿತಳು. ಅವನು ತಿಂದು ಮುಗಿಸಿದ್ದರೂ ಅವಳಿನ್ನೂ ಅನ್ನದ ಅಗಳು ಲೆಕ್ಕ ಹಾಕುತ್ತಿದ್ದದ್ದು ಗಮನಿಸಿ ತಿನ್ನಿಸಬೇಕೇನೆ? ಜೋರ ಸ್ವರದಲ್ಲಿ ಕೇಳಿದ್ದ. ಬೇಡ, ಅಡ್ಡಡ್ಡ ತಲೆಯಾಡಿಸಿದ್ದಳು. ನೀನೇನು ದಿನಾಲೂ ತಿನ್ನಿಸುತ್ತೀಯಾ? ನಾಳೆ ನಮ್ಮ ಅಪ್ಪ ಬಂದ ಮೇಲೆ ಆರೋಗ್ಯದ ವರದಿ ಒಪ್ಪಿಸಿ ಹೋಗಿಬಿಡುತ್ತೀಯಾ? ಈಗ ಸಿಡ್ಕೋದ್ಯಾಕೋ? ಇರು ಅಂದರೆ ಇರಲ್ಲ, ಹೋಗು ಅಂದರೆ ಹೋಗಲ್ಲ. ವಿಚಿತ್ರ ಮನುಷ್ಯ. ತಟ್ಟೆಯಲ್ಲಿಯೇ ಕೈಯಾಡಿಸುತ್ತಾ ಸ್ವಗತ ಸಂಭಾಷಣೆಯಲ್ಲಿ ತೊಡಗಿದ್ದಳು.
ಐದು ನಿಮಿಷ ನೋಡಿದವ ಅವನೇ ತಿನ್ನಿಸಿದ. ರಾತ್ರಿ ಮಲಗುವಾಗಲೂ ಅವಳೊಬ್ಬಳನ್ನೇ ಬಿಟ್ಟು ಬೇರೆ ಕೋಣೆಯಲ್ಲಿ ಮಲಗೋಣ ಅಂತ ಅಂದುಕೊಂಡ ವಿಜಯ್. ಬೇಡ, ಮನೆಯಲ್ಲಿ ಬೇರೆ ಯಾರೂ ಇಲ್ಲ, ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡರೆ ಈಗ ತ್ಯಾಗದ ಹುಚ್ಚು ಹಿಡಿದಿದೆ, ಇನ್ನು ಯಾವಾಗ್ಯಾವಾಗ ಏನು ಹುಚ್ಚಿಡೀತೋ ಎಂದಿನಂತೆ ನೆಲದ ಮೇಲೆ ಹಾಸಿಗೆ ಹಾಸಿ ಮೈಚಾಚಿದ್ದ ವಿಜಯ್. ಮಂಚದ ಮೇಲೆ ಹೊರಳಾಡಿ ಅದೆಷ್ಟು ಹೊತ್ತು ನಿದ್ದೆ ಬಾರದಿದ್ದಾಗ ಕೆಳಗೆ ಮಲಗಿದವನ ಹೊದಿಕೆಯೊಳಗೆ ಸೇರಿ ಎದೆ ಮೇಲೆ ತಲೆ ಇಟ್ಟಳು. ಬೇರೆ ಹುಡುಗಿಯ ಗಂಡ ಆಗುವವನನ್ನು ಹೀಗೆ ತಬ್ಬಿಕೊಂಡು ಮಲಗಬಹುದಾ ಅವನೆಂದಾಗ, ಎಷ್ಟು ಸತಾಯಿಸುತ್ತೀಯ ವಿಜಯ್ ಅಳುತ್ತಲೇ ಪಟಪಟ ಬಾರಿಸತೊಡಗಿದ್ದಳು. ಕೋಪಗಳ ತಾಪಗಳನ್ನು ದಾಟಿ ಒಂದು ಬಾರಿ ಅವಳಿಂದಾನೇ ಗಾಯಗೊಂಡು ಗಟ್ಟಿಯಾದ ಗುಂಡಿಗೆ ಅವನದ್ದು. ಈ ಪುಟ್ಟ ಪುಟ್ಟ ಏಟುಗಳಿಗೆ ಹೆದರಲ್ಲ. ಸಾಕೆನಿಸಿದಾಗ ಒಡೆಯುವುದು ನಿಲ್ಲಿಸಿ ಅವನೆದೆಗೆ ಹೂ ಮುತ್ತಿಟ್ಟು ಹೊರಗಿದ್ದಳು. ಪಾಠ ಮಾಡುತ್ತಿದ್ದ ವಿಜಯ್ನನ್ನೇ ಎವೆ ಹಿಕ್ಕದೆ ನೋಡುತ್ತಿದ್ದಳು ಮಹತಿ. ಅವಳ ಈ ಚರ್ಯೆಗೆ ಗೆಳತಿ ಅನನ್ಯ, ಮಹಾ, ಯಾಕೆ ಸರ್ನ ಆ ರೀತಿ ಕೆಕ್ಕರಿಸುತ್ತಾ ಇದ್ದೀಯಾ ವಿಚಾರಣೆಗೆ ಇಳಿದಿದ್ದಳು. ಕೆಕ್ಕರಿಸುತ್ತಾ ಇಲ್ಲ, ನೋಡ್ತಾ ಇದ್ದೀನಿ. ಯಾಕೋ ಇತ್ತೀಚೆಗೆ ಸರ್ ತುಂಬಾ ಬದಲಾಗಿದ್ದಾರೆ. ಪೆನ್ ತುದಿ ಬಾಯಲ್ಲಿ ಇಟ್ಟು ಸಮಜಾಯಿಷಿ ಕೊಟ್ಟಳು. ಕಣ್ಣು ಸಂಕೂಚಿಸಿ ನೋಡ್ತಾ, ಹೌದು ಕಣೆ ಮಹಾ, ಸರ್ ತೂಕ ಆಗಿದ್ದಾರೆ. ಯಾರಿಗೂ ಗೊತ್ತಾಗದ್ದು ಕಣ್ಣು ಹಿಡಿದಿದ್ದಳು ಅನನ್ಯ. ಅಯ್ಯೋ, ನಾನವರ ದಪ್ಪ ಆಗಿದ್ದು ಹೇಳ್ತಾ ಇಲ್ಲ. ಈಗೀಗ ತುಂಬ ಉತ್ಸಾಹದಿಂದ ಇರುತ್ತಾರೆ, ಜಾಸ್ತಿ ನಗಿಸುತ್ತಾರೆ, ಸಂತೋಷದಿಂದ ಇರುತ್ತಾರೆ, ಮೊದಲಿನ ಥರ ಇಲ್ಲ ಪಿಸುಗುಟ್ಟಿದಳು. ತರಗತಿ ತೊಂದರೆ ಆಗಬಾರದು ಅಲ್ಲವೇ? ನಿನಗೆ ಅವರು ಸಂತೋಷವಾಗಿ ಇರಬಾರದಾ? ಛೇ, ಹಾಗೇನೂ ಇಲ್ಲ, ಅವರ ಸಂತೋಷವೇ ನನ್ನ ಸಂತೋಷ ಅವಳೆಂದಳು. ಅಮ್ಮ ತಾಯಿ, ಟಿಪಿಕಲ್ ಪ್ರೇಯಸಿ, ಸಾಕು ಮಾಡು, ಈಗ ಕ್ಲಾಸ್ ಕಡೆ ಗಮನ ಕೊಡು ವಿಷಯಕ್ಕೆ ತೆರೆ ಎಳೆದಳು. ಕಾಲೇಜಿನ ಕೆಲಸ ಮುಗಿಸಿಕೊಂಡು ಬಂದವನ ಮನಸ್ಸು ಪ್ರಫುಲ್ಲವಾಗಿತ್ತು. ನೇರ ರಂಗರಾತ್ರವರ ಆಫೀಸ್ಗೆ ಹೋಗಿ ಆರಾಧ್ಯಾಳನ್ನು ಮದುವೆಯಾಗುವ ವಿಚಾರವನ್ನು ಮುಂದಿಟ್ಟ. ಹೀಗೆ ಹೇಳ್ತೀನಿ ಅಂತ ತಪ್ಪಾಗಿ ತಿಳಿದುಕೊಳ್ಳಬೇಡ, ಆದರೆ ನಿನ್ನ ಈ ನಿರ್ಧಾರದ ಬಗ್ಗೆ ಮತ್ತೊಮ್ಮೆ ಯೋಚನೆ ಮಾಡು. ತಿಳಿದೋ ತಿಳಿಯದೆ ಅವಳ ಬೆಳವಣಿಗೆಯಲ್ಲಿ ಒಂದು ಸಣ್ಣ ತಪ್ಪು ಮಾಡಿಬಿಟ್ಟೆ. ಅದು ಅವಳ ಸ್ವಭಾವದ ಮೇಲೆ ಪರಿಣಾಮ ಬೀರಿತ್ತು. ಹೀಗೇನೋ ತಿದ್ದುಕೊಂಡು ಬದಲಾಗಿದ್ದಾಳೆ. ಆದರೆ ಆ ನಿಟ್ಟಿನಲ್ಲಿ ಅವಳು ಅನುಭವಿಸಿದ ನೋವು ದುಃಖಗಳು ಅಪಾರ. ತಂದೆಯಾಗಿ ನನ್ನಿಂದ ಅದನ್ನು ನೋಡಲಾಗಲಿಲ್ಲ. ನಾಳೆ ಮದುವೆಯಾದ ಮೇಲೆ ಅವಳು ಯಾವುದಾದರೂ ವಿಷಯ ಇಷ್ಟವಾಗಲಿಲ್ಲ ಅಂತ ನೀನು ಬಿಟ್ಟು ಹೋಗಿಬಿಟ್ಟರೆ ಆಗ ನನ್ನ ಮಗಳ ಮನಸ್ಥಿತಿ ಏನಾಗಬೇಡ. ಅವಳನ್ನು ಆ ಪರಿಸ್ಥಿತಿಯಲ್ಲಿ ನನ್ನಿಂದ ನೋಡಲು ಆಗುವುದಿಲ್ಲ. ನೀನು ತುಂಬ ಒಳ್ಳೆಯ ಹುಡುಗ ವಿಜಯ್. ಅವರ ಕಣ್ಣಂಚು ತೇವವಾಗಿತ್ತು. ಒಬ್ಬ ತಂದೆಯಾಗಿ ಅವರ ಈ ಭಯ ಸಹಜ.
ಅಂಕಲ್, ನಿಮ್ಮ ಮಗಳು ತುಂಬ ಒಳ್ಳೆಯವಳು. ಒಂದು ತಂದೆ ಎದುರು ಇದನ್ನು ಹೇಳಬೇಕೋ ಹೇಳಬಾರದೋ ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೀನಿ. ಕಾಲೇಜಿನಲ್ಲಿ ನಿಮ್ಮ ಮಗಳನ್ನು ಮೊದಲ ಬಾರಿ ನೋಡಿದಾಗ ಒಂದು ರೀತಿಯ ಸೆಳೆತ, ವಯೋಸಹಜ ಆಕರ್ಷಣೆ ಎಂದುಕೊಂಡೆ. ಅವಳ ಸ್ವಭಾವ ಗೊತ್ತಾದ ಮೇಲೂ ಆ ಸೆಳೆತ ಹಾಗೇ ಇತ್ತು. ಹೇಳಬೇಕೆಂದರೆ ಇನ್ನೂ ಆಳವಾಗಿ ಬೇರೂರಿತು. ಆಗ ಅರಿವಾಯಿತು, ಇದು ಪ್ರೀತಿ ಬೂಟಾಟಿಕೆ ಅಲ್ಲ ಎಂದು. ಅವಳು ನನ್ನ ಪ್ರೀತಿಯನ್ನು ಅವಮಾನ ಮಾಡಿ ನೋಯಿಸಿದಾಗಲೂ ಅವಳಿಗೆ ಇಷ್ಟವಿಲ್ಲ ಅಂತ ಬಿಟ್ಟು ಹೋದೆ ಹೊರತು ನನಗೆ ಅವಳೆಂದರೆ ಆಗಲೂ ಅಷ್ಟೇ ಒಲವಿತ್ತು, ಕೊಂಚ ಕೋಪವೂ ಸಹ. ಎಂದಾದರೂ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಬಂದೇ ಬರುತ್ತಾಳೆ ಎಂದು ಅವಳ ನೆನಪುಗಳೊಂದಿಗೆ ಕಾಯುತ್ತಿದ್ದೆ. ಹಾಗೆ ಬಂದಳು ನನ್ನ ಆರಾಧ್ಯ. ಈಗ ನಾನು ಕೈಬಿಟ್ಟರೆ ನನ್ನ ಮೇಲಿನ ನಂಬಿಕೆ, ನನ್ನ ಪ್ರೀತಿಯ ಮೇಲಿನ ನಂಬಿಕೆ ಸುಳ್ಳಾಗುವುದಿಲ್ಲವೇ? ಬಹುಶಃ ಅಂದಾಗಿದ್ದರೆ ನಾನು ಬಿಟ್ಟು ಹೋಗುತ್ತಿದ್ದೆನೇನೋ. ಆದರೆ ಈಗ ಹಾಗಲ್ಲ. ನಾವಿಬ್ಬರೂ ಆ ಹಂತವನ್ನು ದಾಟಿ ಪ್ರೌಢಿಮೆಗೊಂಡಿದ್ದೇವೆ. ಚಂಚಲತೆಗಳು ಇಲ್ಲದೆ ಜವಾಬ್ದಾರಿಗಳಿಂದ ನಮ್ಮ ಪ್ರೀತಿ ಪಕ್ವಗೊಂಡಿದೆ. ನೀವು ಅನುಮತಿ ಕೊಟ್ಟರೆ ನಾಳೆ ಅಮ್ಮ ಪುರೋಹಿತರೊಂದಿಗೆ ಬಂದು ಮದುವೆ ತಾರೀಕು ಫಿಕ್ಸ್ ಮಾಡಿಕೊಂಡು ಹೋಗುತ್ತಾರೆ. ಇಲ್ಲವೆಂದರೆ ಆರಾಧ್ಯಾಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ನನ್ನ ಬದುಕಿನಲ್ಲಿ ಜೀವನ ಸಂಗಾತಿಯಾಗಿ ಕಲ್ಪಿಸಿದ, ಪ್ರೇಮಿಸಿದ್ದ, ಬಯಸಿದ್ದ, ಮುಂದೆ ಬಯಸುವ ಮೊದಲ ಮತ್ತು ಕೊನೆಯ ಹುಡುಗಿ ಎಂದಿಗೂ ಅವಳೇ ಆಗಿರುತ್ತಾಳೆ. ತಾನು ಹೇಳಬೇಕಾದದ್ದು ಎಲ್ಲವನ್ನೂ ಹೇಳಿ ಹಿಂದಿರುಗಿ ಹೊರಡಲು ಅನುವಾದಾಗ ರಂಗನಾಥ್ರವರು ತಡೆದು, ಬೀಗರೊಂದಿಗೆ ಈಗ ಮಾತನಾಡಲು ಆಗಬಹುದೇ ಎಂದರು. ಹಾ, ಏನು ಅಂಕಲ್? ಅಮ್ಮ ಇವಾಗ ಫ್ರೀ ಇರುತ್ತಾರಾ? ಸಂತೋಷದಿ ತಾಯಿ ನಂಬರ್ಗೆ ಕರೆ ಮಾಡಿಕೊಟ್ಟ. ಫೋನ್ನಲ್ಲಿಯೇ ಮದುವೆಯ ಅರ್ಧ ತಯಾರಿ ಕುರಿತು ಚರ್ಚಿಸಿದರು. ಫೋನ್ ಹಿಂದಿರುಗಿಸುತ್ತಾ, ವಿಜಯ್, ಆರಾಧ್ಯಾಳಿಗೆ ಮದುವೆಯ ವಿಷಯ ಹೇಳಿದ್ದೀಯಾ ಕೇಳಿದ್ದರು. ಇಲ್ಲ ಅಂಕಲ್, ನಾಳೆ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಸರ್ಪ್ರೈಸ್ ಆಗಿ ಹೇಳ್ತೀನಿ. ಅವನಾಸೆಗೆ ಬೆನ್ನು ತಟ್ಟಿ ನಕ್ಕು ಬೀಳ್ಕೊಟ್ಟರು ರಂಗನಾಥ್. ಮಾರನೇ ದಿನ ಅಮ್ಮನ ಅಣತಿಯಂತೆ ತಯಾರಾಗಿದ್ದಳು ಆರಾಧ್ಯ. ಅಮ್ಮ ರೆಡಿಯಾಗು ಅಂತ ಹೇಳಿದ್ದೆ, ಎಲ್ಲಿಗೆ ಅಂತ ಹೇಳಿಲ್ಲ. ಅಂಕುಶ್ ಆಫೀಸ್ಗೆ ಹೋಗಿದ್ದಾನೆ, ಅಪ್ಪ ಸ್ಟಡಿ ರೂಮ್ ಸೇರಿಕೊಂಡಿದ್ದಾರೆ. ನೀನು ರೆಡಿಯಾಗಿಲ್ಲ, ಮತ್ತೆ ನಾನು ಯಾವ ಚಂದಕ್ಕೆ ತಯಾರಾಗಿದ್ದು? ಮುಖ ತಮ್ಮಿಸಿಕೊಂಡು ಬಡಬಡಿಸುತ್ತಿರುವಾಗಲೇ ವಿಜಯ್ ಬೈಕಿನ ಹಾರನ್ ಕೇಳಿಸಿತು. ಪಾವನಿರವರು ಹೋಗು ಎನ್ನುವಂತೆ ಸನ್ನೆ ಮಾಡಿದರು. ಅಮ್ಮ, ವಿಜಯ್ ಜೊತೆನಾ? ಹೀಗೆ ದಿಢೀರಾಗಿ ಹೇಳಿದರೆ ನಾನು ಹೋಗಲ್ಲ. ಸರೋಜಿನಿರವರು ಬರೋಕೆ ಹೇಳಿದ್ದಾರಂತೆ, ಹೋಗಿ ಬಾ. ಪಾವನಿರವರು ಸಹ ಗುಟ್ಟು ಬಿಟ್ಟುಕೊಡಲಿಲ್ಲ.
ಸರಿ ಅಮ್ಮ ಎಂದು ಅವನತ್ತ ಹೆಜ್ಜೆ ಇಟ್ಟಳು. ಕಂದು ಬಣ್ಣದ ಕಾಟನ್ ಸೀರೆ, ಹುಬ್ಬುಗಳ ಮಧ್ಯೆ ಮಿನುಗುವ ಚಿಕ್ಕ ಬಿಂದಿ, ತುಟಿಗಳಿಗೆ ಕಂಡೂ ಕಾಣದೆ ಹಚ್ಚಿದ ಗುಲಾಬಿ ರಂಗು, ಒಂದು ಕೈಯಲ್ಲಿ ಗೋಲ್ಡನ್ ವಾಚ್, ಇನ್ನೊಂದು ಕೈಯಲ್ಲಿ ವಿಜಯ್ ಹೆಸರಿನ ಬ್ರೇಸ್ಲೈಟ್. ಗಾಡಿಯ ಮೇಲೆ ಕುಳಿತವನ ಹೃದಯಕ್ಕೆ ನೇರ ಬಾಣದಂತೆ ನಾಟಿತ್ತು ಅವಳ ರೂಪ. ಹತ್ತಿರ ಬಂದು ಕೆಮ್ಮಿ ಹೊರಡೋಣ್ವಾ ಎಂದಳು. ತನ್ನನ್ನೇ ನೋಡುತ್ತಾ ಕಳೆದು ಹೋದವನನ್ನು ತಾನೇ ಇಹಕ್ಕೆ ಮರಳಿಸಿದ್ದಳು. ನೀನು ಮೊದಲಿನ ಹಾಗೆ ಇರಬಹುದಿತ್ತು. I mean ಉಡುಗೆ ತೊಡುಗೆ ಎಲ್ಲವೂ. ಅವನಿಗಾಗಿ ಅವಳು ತನ್ನತನ ಬದಲಾಯಿಸಿಕೊಳ್ಳುವುದು ಅವನಿಗೆ ಇಷ್ಟವಿಲ್ಲ. ಮೆಚ್ಚಿಸಲು ಮಾಡಿಕೊಂಡ ಬದಲಾವಣೆಗಳಲ್ಲ, ಮನಸ್ಸಿನಿಂದ ಮಾಡಿಕೊಂಡಿದ್ದು. ಈ ಬದಲಾವಣೆಗಳಲ್ಲಿ ನೆಮ್ಮದಿ ಇದೆ, ತೃಪ್ತಿ ಇದೆ. ಪ್ರಬುದ್ಧತೆಯಿಂದ ಕೂಡಿತ್ತು ಅವಳ ವಿವರಣೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ ನಂತರವೂ ಹುಡುಗ ಬಾಯಿ ಬಿಡಲಿಲ್ಲ. ಅರ್ಚನೆ ಟಿಕೆಟ್ ತರಲು ಅತ್ತ ನಡೆದಳು ಆರಾಧ್ಯ. ವಿಜಯ್ ಅಲ್ಲೇ ನಿಂತಿದ್ದ. ತನ್ನ ಸ್ಟೂಡೆಂಟ್ ಮಹತೀಳನ್ನು ನೋಡಿದ ಹಾಗಾಯಿತು. ಅದೇ ಸಮಯಕ್ಕೆ ಸರಿಯಾಗಿ ಮಹತಿ ಸಹ ವಿಜಯ್ನನ್ನು ನೋಡಿ ಸರ್ ಎನ್ನುತ್ತಾ ಓಡಿ ಬಂದಳು. ಮಾತನಾಡುತ್ತಿರುವಾಗ ವಿಜಯ್ನನ್ನು ಕರೆಯುತ್ತಾ ಆರಾಧ್ಯ ಬಂದಳು. ಮೀಟ್ ಆರಾಧ್ಯ, ನನ್ನ ಅರ್ಧಾಂಗಿ, ನಾನು ಮದುವೆಯಾಗುವ ಹುಡುಗಿ. ಮಹತೀಳಿಗೆ ಪರಿಚಯ ಮಾಡಿಕೊಟ್ಟ. ತುಂಬಾ ದಿನಗಳಿಂದ ಈ ವಿಚಾರವನ್ನು ಮಹತೀಳಿಗೆ ತಿಳಿಸಬೇಕೆಂದು ಪ್ರಯತ್ನಿಸಿದ್ದ ಅಲ್ಲವೇ? ಇದಕ್ಕಿಂತ ಸರಿಯಾದ ಸಮಯ ಸಿಗದು. ಅವನು ಹಾಗೆ ಹೇಳಿದ್ದು ಕೇಳಿದ ಆರಾಧ್ಯ ಆಶ್ಚರ್ಯದಿ ಅವನನ್ನೇ ದಿಟ್ಟಿಸುತ್ತಿದ್ದಳು. ಅವಳ ಕದುಪುಗಳು ಅವಳ ಅನುಮತಿ ಇಲ್ಲದೆ ರಂಗೇರಿತು. ಇಷ್ಟೊತ್ತು ಮಹತೀಳಿಗಿದ್ದ ಉತ್ಸಾಹವೆಲ್ಲ ಜರ್ರನೆ ಇಳಿದು ಮುಖ ಬಾಡಿತು. ತೋರ್ಪಡಿಸಿಕೊಳ್ಳದೆ, ನಿಮ್ಮಿಬ್ಬರದು nice pair sir, ma'am, you are looking cute ಸಹಜವಾಗಿ ಪ್ರತಿಕ್ರಿಯಿಸುವ ಪ್ರಯತ್ನ ಮಾಡಿದ್ದಳು. ನಾನು ಅರ್ಚನೆ ಮಾಡಿಸಿಕೊಂಡು ಬರುತ್ತೀನಿ, ನೀವು ಮಾತನಾಡುತ್ತಾ ಇರಿ. ಅವರನ್ನು ಬಿಟ್ಟು ಸರತಿ ಸಾಲಿನಲ್ಲಿ ಸೇರಿಕೊಂಡಳು Aradhya. Mahathi, you are bright student, ನಿನಗೆ ಒಳ್ಳೆ ಫ್ಯೂಚರ್ ಇದೆ. ನಿನಗೆ ಏನೇ ಹೆಲ್ಪ್ ಬೇಕಾದರೂ I will be there as a lecturer, guide, friend, moreover as a well wisher. ಸೂಕ್ಷ್ಮವಾಗಿ ಅರುಹಿದ. Thank you sir, ನಾನು ಬರುತ್ತೀನಿ. ಮೆಟ್ಟಲು ಇಳಿದು ಹೋಗುವಾಗ ಮಹತೀಳ ಕಣ್ಣಿನಿಂದ ಕಣ್ಣಬಿಂದು ಜಾರಿದರೆ ಅವಳ ತುಟಿಯಂಚಿನಲ್ಲಿ ಕಿರುನಗೆ ಮನೆ ಮಾಡಿತ್ತು. ದೇವಸ್ಥಾನದಿಂದ ನೇರ ಮನೆಗೆ ಕರೆದುಕೊಂಡು ಬಂದ. ಸರೋಜಿನಿರವರು ಬಹಳಷ್ಟು ಅಸ್ಥೆಯಿಂದ ಬರಮಾಡಿಕೊಂಡರು ಸೊಸೆಯನ್ನು. ಅಮ್ಮನೊಂದಿಗೆ ಆರಾಧ್ಯಾಳನ್ನು ಬಿಟ್ಟು ವಿಜಯ್ ಕೋಣೆ ಸೇರಿಕೊಂಡ. ಸರೋಜಿನಿರವರಿಂದ ಮದುವೆ ಬಗ್ಗೆ ತಿಳಿದುಕೊಂಡವಳ ಕೆನ್ನೆ ಪುನಃ ರಂಗೇರಿತು. ಮೆಲ್ಲಗೆ ಅವನ ಕೋಣೆ ಸೇರಿ ಹಿಂದೆಯಿಂದ ಅವನನ್ನು ತಬ್ಬಿದ್ದಳು. ಯಾಕೋ ಇಷ್ಟು ಸತಾಯಿಸಿಬಿಟ್ಟೆ? ಸತಾಯಿಸಿದ್ದು ನೀನ ನಾನಾ? ತಿರುಗಿ ಅವಳ ಮಗುವನ್ನು ಬೊಗಸೆಯಲ್ಲಿ ಹಿಡಿದಿದ್ದ.
ಸಾರಿ, ಹಣೆಗಣ್ಣಾದಳು. ಯಪ್ಪ, ಮತ್ತೆ ಅಳುನಾ? ಇದು ಆನಂದ ಬಾಷ್ಪ. ಆನಂದವಾದರೂ ನಿಮಗೆ ಕಣ್ಣೀರೇ ಬರುವುದಾ? ನಗು ಬರೋದಿಲ್ವಾ? ಕಚಗುಳಿ ಇಟ್ಟಾಗ ಜೋರಾಗಿ ನಗುತ್ತಾ ಅವನ ತೋಳಿಗೆ ಒರಗಿದ್ದಳು. ಈ ಪುಟ್ಟ ಮನೆಯಲ್ಲಿ ಅತ್ತೆಯೊಂದಿಗೆ ಸಾಮಾನ್ಯ ತಿಂಗಳ ಸಂಬಳ ಪಡೆಯುವ ಕಾಲೇಜಿನ ಉಪನ್ಯಾಸಕನಾಗಿ ಕೆಲಸ ಮಾಡುವ ಗಂಡ ನಿನಗೆ ಓಕೆನಾ? ಓಕೆ, ಆದರೆ ಒಂದು ಕಂಡೀಷನ್ ಅಂದಳು. ಈಗ ವಿಜಯ್ ಎದೆ ಡವಗುಟ್ಟಿತು. ಮಗದೊಮ್ಮೆ ಪ್ರೀತಿ ಮಹಲು ಕುಸಿದರೆ ತಾಳಲಾರ. ಏನು? ಅವನ ಧ್ವನಿಯಲ್ಲಿ ತೀರದ ನಡುಕವಿತ್ತು. ಲೈಫಲ್ಲಿ ಯಾವತ್ತೂ ನಾನ್ ನಿನಗೆ ಹೇಳಿದ ತಿರಸ್ಕಾರದ ನುಡಿಗಳು, ಅವಮಾನದ ಚುಚ್ಚು ಮಾತುಗಳು ಆಡಿ ತೋರಿಸಬೇಡ, ಪ್ಲೀಸ್. ಬರಸೆಳೆದು ಅವಳನ್ನಪ್ಪಿಕೊಂಡವ ಗಾಢವಾಗಿ ಹಣೆಯ ಮೇಲೆ ತುಟಿಯೂರಿದ. ಅದುವೇ ಅವನು ನೀಡಿದ್ದ ಆಶ್ವಾಸನೆ, ಭರವಸೆ, ಭದ್ರತೆಯ ಒಪ್ಪಿಗೆಯಾಗಿತ್ತು. ನಿಧಾನವಾಗಿ ಅವಳ ಜೀನ ಹದರಗಳೆಡೆಗೆ ಬಾಗಿ ಮಧು ಹೀರುವಾಗ ಸ್ಪಂದಿಸಿದಳು. ತುಟಿಗಳು ಅಂತರ ಕಳೆದುಕೊಂಡು ಬೆಸೆದಾಗ ಹುಸಿಕೋಪ ತುಸಿಮುನುಸುಗಳ ನಡುವೆ ವಿರಹದ ಬೇಗೆಯಲ್ಲಿ ಬೆಂದು ನೊಂದು ಒಂದಾದ ಜೀವಗಳೆರಡರ ಅನುರಾಗದ ಸಮ್ಮಿಲನದಲ್ಲಿ ಹಿತವಾಗಿ ನಲುಗಿತು ಹೃದಯ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.